ಫಸ್ಟ್ ಏನು ಪ್ರತಿಕ್ರಿಯೆ ಕೊಡ್ತೀರಿ? ಯಾಕಂತಂದ್ರೆ ಜಾರಕಿಹೊಳಿ ಕುಟುಂಬದ ಅದರಲ್ಲೂ ಮಹಿಳೆ ಫಸ್ಟ್ ಟೈಮ್ ಸ್ಪರ್ಧೆ ಮಾಡಿ ಪ್ರಥಮ ಬಾರಿಗೆ ಏನಂತಂದ್ರೆ ಸಂಸತ್ತನ್ನು ಪ್ರವೇಶ ಮಾಡಿದ್ದಾರೆ. ಏನು ಸರ್, ಏನು ಇದಕ್ಕೆ ಯಾವ ರೀತಿ?
ಸೊ ಗೆಲ್ಲಲಿಕ್ಕೆ ಮೊದಲನೇ ಮಾತು ಪಾರ್ಟಿ ಅವರು ಅಭ್ಯರ್ಥಿ ಅಂತ ಘೋಷಣೆ ಮಾಡಿದ ಮೊದಲನೇ ಸ್ಟೆಪ್. ಯಾಕಂದರೆ ಪಕ್ಷದ ಸಪೋರ್ಟ್ ಇಲ್ಲದೆ, ಆ ಸಿಂಬಲ್ ಇಲ್ಲದೆ ಗೆಲ್ಲೋದು ಕಷ್ಟ. ಆಮ್ಯಾಗ ನಮ್ಮ ವರ್ಚಸ್ಸು, ಕ್ಯಾಂಡಿಡೇಟ್ ವರ್ಚಸ್ಸು, ಪಕ್ಷದ ಅಭಿವೃದ್ಧಿ, ಸಿದ್ದರಾಮಯ್ಯ ವರ್ಚಸ್ಸು ಇವೆಲ್ಲ ಆದರೆ ಆಮ್ಯಾಗ ಕನೆಕ್ಟ್ ಆಗ್ತಾ ಹೋಗ್ತಾರೆ. ಫಸ್ಟು ಪಾರ್ಟಿ ಟಿಕೆಟ್ ಭಾಳ ಮುಖ್ಯ. ಸೊ ಅದಾದಮೇಲೆ ನಾವು ನಮ್ಮ ಕೆಲಸ ಇರ್ಬೋದು ಜಿಲ್ಲೆಗೆ ಸೀಮಿತವಾಗಿ. ಸೊ ಅವ್ರ ಜೋಡಿ ನಿರಂತರವಾಗಿ ಸಂಪರ್ಕ ಇದ್ದಾರೆ ಕಾರ್ಯಕರ್ತರ ಜೊತೆ, ತಾಲೂಕು ಜೊತೆ. ಸೊ ಯಾವಾಗ ಕೂಡ ನಾವು ಚುನಾವಣೆಗೆ ಬಂದೀವಿ ಅನ್ನೋ ಅನಿಸ್ಕೊಳ್ಳೋ ಪರಿಸ್ಥಿತಿ ಇಲ್ಲವೇ ಇಲ್ಲ. ಚುನಾವಣೆ ಇದ್ದಾಗ ಬಂದರು. ಸೊ ನಾವು ಎವ್ರಿ ಟೈಮ್ ನೋಡಿ, ನಿನ್ನೆ ಚುನಾವಣೆ ಆಯ್ತು, ಇವತ್ತು ನಾವು ಹೋಗ್ತಾ ಇದೀವಿ ಕಾನ್ಸ್ಟಿಟ್ಯೂನ್ಸಿಗೆ ಅವ್ರು ಭೇಟಿ ಆಗಲಿಕ್ಕೆ, ಕುರ್ಚಿಗೆ ಮತ್ತು ರಾಯಬಾಗ್ಗೆ. ನಾಳೆ ಅಥಣಿ ಕಾಗವಾಡ ಹೋಗ್ತಾ ಇದೀವಿ, ನಾಡ್ದು ಪ್ರಿಯಾಂಕಾ ನಿಪ್ಪಾಣಿಗೆ ಹೋಗ್ತಾಳೆ, ನೆಕ್ಸ್ಟು ಸಂಕೇಶ್ವರ ಹೋಗ್ತಾರೆ. ಅಂದರೆ ನಿರಂತರವಾಗಿ ಸಂಪರ್ಕದಲ್ಲಿರೋದು ಚುನಾವಣೆ ಇದು ಗೆಲ್ಲಲಿಕ್ಕೆ ಸುಲಭ ಆಗಿದೆ, ಗೆದ್ದಿದ್ದೀವಿ. ಮತ್ತು ಎಲ್ಲರೂ ಸಪೋರ್ಟ್ ಮಾಡಿದ್ದಾರೆ, ಆಶೀರ್ವಾದ ಮಾಡಿದ್ದಾರೆ. ಅದು ಭಾಳ ಮುಖ್ಯ. ಅಂದರೆ ಇವನ್ನ ಗೆಲ್ಲಿಸ್ಲೇಬೇಕಂತ ಜನ ಹಠ ಇತ್ತು.